ಇದು ಒಳಗಡೆ ಭಯಂಕರವಾಗಿದೆ ಗುರು. ಇಲ್ಲಿ 3000 ವರ್ಷದ ಹಿಂದೆ ಮಾಡಿರೋಂಥ ಪೇಂಟಿಂಗ್ಸ್ ಇನ್ನೂ ಅದಾವ ಅಂತಂದ್ರೆ ಅದು ಸಾಮಾನ್ಯವಾದ ಮಾತಲ್ಲ. ಜನ ಬಂದ್ಬಿಟ್ಟು ಇದೆಲ್ಲ ನಾಶ ಮಾಡಿದ್ದಾರೆ ಗುರು. ಆಲ್ಮೋಸ್ಟ್ ಎಲ್ಲ ನಾಶವಾಗಿ ಹೋಗ್ಬಿಟ್ಟಿದೆ. ಏನೋ ಒಂದು 50% ಉಳ್ಕೊಂಡಿದೆ. ನಮಸ್ಕಾರ ಕರ್ನಾಟಕ ಜನತೆಗೆ, ಎಲ್ರು ಹೇಗಿದ್ರ? ಎಲ್ರು ಚೆನ್ನಾಗಿದ್ರ ಅಂತ ಅನ್ಕೊಂಡಿದ್ದೀನಿ. ಒಂದು ಹೊಸ ಬ್ಲಾಗ್ ವಿಡಿಯೋ ಮಾಡ್ಬೇಕಂತ ಹೇಳಿ ನಮ್ಮ ಊರಿಂದ ಜಂಗಮರ ಕಲ್ಗುಡಿಯಿಂದ Hirebenakal ನ ಇವತ್ತು ಎಕ್ಸ್ಪ್ಲೋರ್ ಮಾಡ್ಬೇಕಂತ ಅನ್ಕೊಂಡಿದೀವಿ. Hirebenakal ಯಾಕಪ್ಪ ಇಷ್ಟು ದಿನ ಆದ್ಮೇಲೆ ನಾನು ತಗೊಂಡೆ ಅಂತಂದ್ರೆ, Hirebenakal ಲ್ಲಿ 3000 ವರ್ಷಗಳ ಹಿಂದೆ ಇರುವಂತ ಒಂದು ಇತಿಹಾಸ, ಅವರ ಮನೆಗಳಿದಾವೆ. ಆ ಮನೆಗಳನ್ನ ಎಕ್ಸ್ಪ್ಲೋರ್ ಮಾಡಬೇಕು. ಡೋಲ್ಮನ್ಸ್ ಗಳಿದಾವೆ, 300ಕ್ಕಿಂತ ಹೆಚ್ಚು ಡೋಲ್ಮನ್ಸ್ ಗಳಿದಾವೆ. ಈ ರೂಟ್ ಹೋಗ್ಬೇಕಂದ್ರೆ ಹೆಂಗ್ ಬರುತ್ತೆ ಅಂದ್ರೆ, ಹಂಪೆಯಿಂದ 40 ಕಿಲೋಮೀಟರ್ ಆಗುತ್ತೆ, ಗಂಗಾವತಿಯಿಂದ 7 ಕಿಲೋಮೀಟರ್ ಆಗುತ್ತೆ. ಕೊಪ್ಪಳ ರೋಡ್ ಗಂಗಾವತಿಯಿಂದ ಬರ್ತಾ ಇದ್ರೆ ಕೊಪ್ಪಳ ರೋಡ್ಗೆ ಹೋಗ್ಬೇಕು, ಇಲ್ಲಾಂದ್ರೆ ರಾಯಚೂರು ರೋಡು ಅಲ್ಲಿಂದ ಸೀದಾ Hirebenakal ಒಳಗಡೆ ಬರ್ಬೋದು. ನೀವು ಒಳಗಡೆ ನೀವು ಊರಿಗೆ ಹೋಗಿಲ್ಲ, ನಾವು ಹೋಗೋಣ ಇವಾಗ ಕೊಪ್ಪಳ ರೋಡ್, ಅಲ್ಲಿಂದ ನಾವು ಲೆಫ್ಟ್ ತಗೋಬೇಕು. ಇದು ಗೌರ್ಮೆಂಟ್ ಸ್ಕೂಲು, ಹಿಂಗ್ ರೋಡ್ ಸೀದಾ ಹೋಗ್ತಾ ಇದೀವಿ. ಅಣ್ಣ ಮೋಟ್ರ್ ಗುಡ್ಡ, ಹಾ
ಅಷ್ಟು ಬಿಸಿಲಾಗ ಹೊಂಟ್ಬಿಟ್ರೆ ಹೋಮರೆ
ನಮ್ಗೆ ಟೈಮ್ ಸಿಕ್ಕಿಲ್ಲ, ಆಗ ಇವಾಗ ಬಂದ್ಬಿಟ್ಟಿವಿ. ನೋಡಮ್ಮ ಗಡಗನ್ ಅಣ್ಣ.
ಅವ್ರ ಬುಡದ ನೆನಿಬೇಕಿನ.
ಹಾ ಹೌದಣ್ಣ, ಹೌದ. ಊರ್ ಬರ್ತಿದೆ, ಊರಾದ್ಮೇಲೆ ಬರುತ್ತೆ ಅದು. ಅಪ್ಪಿ ಮೌರ್ಯರ ಗುಡ್ಡ ಟಾಟಾ. ಮ್ಯಾಪ್ ನೋಡ್ತೀನಿ, ಗೊತ್ತಾಗೋಲ್ದು. ಇದು ಸಮಾಜ ಇದಾವಲ್ಲ ಮೌರ್ಯರ ಗುಡ್ಡ, ಹಿಂಗ್ ಹೋಗ್ಬೇಕಾ? ಹಾ
ಹಿಂಗ್ ಒಳ್ಬೇಡ, ಹಿಂಗ್ ಒಳ್ಳು, ಎಡ್ಕೊಳ್ಳು, ಬಲಗಡೆ ಬೇಡ, ಎಡ್ಕೊಳ್ಳು ಸೀದಾ ಅಲ್ಲಿಗೆ ಹೋದು.
ಎಡಕ್ಕ. ಹ್ಮ್ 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 ಸರಿ ತಾತ. ಯಾರ ಮಂದಿ ಇರ್ತಾರ ನೀವಾಗ? ಗೈಡ್ ಇರ್ತಾರ? ಗೈಡ್ ಇರ್ತಾರ?
ಇದ್ರ ಈ ಮನೆಗೆ ಬಂದಾರ ಅವರು.
ಹೌದಾ? ಒಬ್ಬ ತಾತ ನಮಗೆ ಹೆಲ್ಪ್ ಮಾಡಿದ್ರು. ಯಾರು ಬರ್ಲಿ ಬಿಡ್ಲಿ, ನಾವಂತೂ ಪ್ಲೇಸ್ ನಾನು ನೋಡ್ಬೇಕು, ಎಕ್ಸ್ಪ್ಲೋರ್ ಮಾಡ್ಬೇಕು ಅಷ್ಟೇ. ನೋಡಿ ತೋಟದಲ್ಲಿ ಮನೆ ಪನೆ ಎಲ್ಲ ಕಟ್ಕೊಂಡ್ಬಿಟ್ಟವ್ರೆ, ಕಟ್ಕೊಂಡ್ ಇಲ್ಲೇ ಇದಾರೆ ಅಕ್ನರು. ಅಲ್ಲಿ ಕಾಣುತ್ತೆ ಹೇಳಿ ಟೆನಲ್ ಮ್ಯಾಲೆ ಟ್ರೈನ್ ಹೋಗುತ್ತಾ, ಅದ್ರ ಪುಡಕ್ಲಿಂದ ನಾವು ಒಳಗಡೆ ಹೋಗ್ಬೇಕು. ಈ ಬಳಿ ನೀರಿಲ್ಲ, 6 ತಿಂಗಳು ನೀರೇ ಇರಲ್ಲ, ಅದರಿಂದಾಗಿ ಎಲ್ಲ ಒಣ ಭೂಮಿನೇ. ಇವೆಲ್ಲ ಪಂಪ್ ಸೆಟ್ ಗದ್ದಿ, ಅಂದ್ರೆ ಪಂಪ್ ಸೆಟ್ ನೀರಲ್ಲಿ ಹಾಕ್ಬಿಟ್ಟು ಭತ್ತ ಬೆಳಿತಾರೆ. ಯಾಕಂದ್ರೆ ನಮ್ಮ ಗಂಗಾ ಸೈಡ್ ಎಲ್ಲ ಭತ್ತ ಜಾಸ್ತಿ ಬೆಳಿತಾರಲ್ಲ, ಅದರಿಂದ
ಮೌರ್ಯರ ಮನೆ ಅಂತ.
ಹಿಂಗ. ಹಾ ಗಾಡಿ ಬಿಡಮ್ಮ, ಗಾಡಿ ಅಣ್ಣ ಇಲ್ಲೇ ಬಿಡ್ಬೇಕಾ? ಅವರು ಅಂತೂ ಇಂತೂ ಬಂದ್ವಿ, ಇಲ್ಲಿಗೆ ಸ್ಟಾಪ್. ಇಲ್ಲಿಂದ ನಾನು ನಡ್ಕೊಂತ ಹೋಗ್ಬೇಕು. ಇನ್ನು ಯಾರು ಒಬ್ರು ಇಲ್ಲಿ 2 ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ ಮ್ಯಾಗ ಹತ್ತಕ. ಚಲೆ ಚಲೆ ಹಮ್ ಚಲೆ. ಪ್ರಾಚೀನ ಸ್ಮಾರಕ 1958ರಲ್ಲಿ ಈ ಸ್ಮಾರಕವನ್ನು ರಾಷ್ಟ್ರೀಯ ಮಹತ್ವದ ಸ್ಮಾರಕವೆಂದು ಘೋಷಿಸಲಾಗಿದೆ. ಯಾರಾದರೂ ಇದನ್ನು ನಾಶ ಮಾಡಿದರೆ 5,000 ರೂಪಾಯಿ ದಂಡ ಕಟ್ಟಬೇಕಂದ್ರೆ ನೀವು ಇಲ್ಲಿ ಏನಾರು ಹಾಳು ಮಾಡ್ಬೇಕು, ಇಲ್ಲಾಂತ ಬಡಿಬಾರ್ದು, ಮುರಿಬಾರ್ದು, ಕಲ್ಲನ್ನ ಏನೋ ಉಳಿಸ್ಬಾರ್ದು. ಇದು ಹೆಂಗಿದನೋ ಹಂಗೆ ಬಿಟ್ಟು ಸುಮ್ಮನೆ ನೋಡ್ಕೊಂಡು ವಾಪಸ್ ಮನೆಗೆ ಬರಬೇಕು. ಒಂದು ಎಚ್ಚರಿಕೆ ಬೋರ್ಡ್ನ ಹಾಕಿದ್ದಾರೆ. ಈ ಥರ ಒಳಗಡೆ ಹೋಗ್ಬೇಕಂತ ರೂಟ್ ಹಾಕಿದ್ದಾರೆ. ಅವ್ನು ನೋಡ್ಕೊಂಡ ನಾವು ಹೋಗ್ತಾ ಇದೀವಿ. ಇಲ್ಲಿ ಯಾವ್ದಾದ್ರು ಗೈಡ್ ಗಿಡ್ ಯಾರಾದ್ರು ಕುಂತಿರ್ತಾರ ಅಂತ ಅನ್ಕೊಂಡಿದ್ದೀವಿ, ಯಾರು ಕುಂತಿಲ್ಲ. ಮಹಾಶಿಲಾಯುಗ ಗತಕಾಲದ ಹರಿವು ಅಲ್ಲಿ ಮಾರ್ಕ್ ಹಾಕಿದಾರೆ, ಹಂಗೋಗಿ ಹಂಗೆ ಹೋಗ್ಬೇಕು. ಮಾರ್ಗಗಳನ್ನ ನೋಡ್ಕೊಂತಾನೆ ಹೋಗ್ಬಿಡೋಣ. ಈ ಗುಡ್ಡ ತುಂಬಾ ಕಲ್ಲು ಗಿಲ್ಲು ಏನು ಚೆನ್ನಾಗಿಲ್ಲ, ಮೆಟ್ಲು ಟೈಪ್ ಏನು ಮಾಡಿಲ್ಲ. ತುಂಬಾ ಜನಕ್ಕೆ ಗೊತ್ತೇ ಇಲ್ಲ ಗುರು, ಇದು ಭಯಂಕರವಾಗಿದೆ ಗುರು. ಇಲ್ಲಿ ಇಂಥ ಬಿಸಿಲಲ್ಲಿ ಯಾರು ಬಂದು ಬರಲ್ಲ ಅಂತ ಅನ್ಕೊಂಡಿನಿ. ಇದನ್ನ ರೋಡ್ ಅಂತಾರ ಏನಂತಾರ, ಮ್ಯಾಲ್ ಹೋಗಿ ವಾಪಸ್ ಬರೋದು ಕಷ್ಟ ಐತಿ.
ನೋಡು, ಇದು ಮಳೆ ಇಲ್ಲದ ಪಡಿಲ್ಲ, ಎಲ್ಲ ಒಣಗೋಗ್ಬಿಟ್ಟೈತೆ. ಅಕ್ಕ ಇದು ನಮ್ಮ ಮನೆಗೆ ಅಪ್ಪ ಅಮ್ಮ, ನಮ್ಮ ಅಪ್ಪ ಅಮ್ಮ ವಿಡಿಯೋ ನೋಡ್ರೆ ಬೈತಾರೆ, ಎಂಥ ಬಿಸಿಲು ಹೋಗಿರಲ್ಲ ಇಲ್ಲಿ ಅಂತೇಳಿ. ಐಫೋನ್ ಫುಲ್ ಹೀಟ್ ಆಗ್ಬಿಟ್ಟಿತ್ತು ಗುರು. ಹೀಟಾಗಿ ಟೆಂಪ್ರೇಚರ್ ಜಾಸ್ತಿ ಆಗ್ಬಿಟ್ಟಿದೆ ಅಂತೇಳಿ ಐಫೋನ್ ಹೇಳ್ತಾ ಅಲ್ಲಿವರೆಗೂ ಆ ಕೂಲ್ ಮಾಡೋವರೆಗೂ ಫೋನ್ ಓಪನ್ ಆಗಲಿಲ್ಲ ಕ್ಯಾಮ್ರಾ. ಜಸ್ಟ್ ವಾಟರ್ ಹಾಕಿದೆ ಐಫೋನ್ ಮೇಲೆ. ಇವಾಗ ಸ್ವಲ್ಪ ಕೂಲ್ ಆಗೈತಿ, ಕ್ಯಾಮ್ರಾ ಆನ್ ಆಯಿತು. ಇನ್ನೊಂದು ಸ್ವಲ್ಪ ಮೇಲೆ ಇದೆ, ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ಬಂದಿರ್ತೀವಿ. ಇನ್ನೊಂದು 2 ಕಿಲೋಮೀಟ್ರ್ ಮೇಲೆ ನಡ್ಕೊಂತ ಹೋಗ್ಬೇಕು. ನಡ್ಕೊಂತ ಹೋದ್ಮೇಲೆ ಡೋಲ್ಮನ್ಸ್ಗಳು ನೋಡೋಕ್ಕೆ ಸಿಗುತ್ತೆ. ಇದನ್ನ ನಾವು ನೋಡ್ಲಾರ್ದಂಗೆ ಹೋಗ್ತಾ ಇದ್ವಿ. 3000 ವರ್ಷಗಳ ಹಿಂದೆ ಮೌರ್ಯರು ಮಾಡಿರುವಂಥ ಪೇಂಟಿಂಗ್ಸ್ ಇನ್ನೂ ಇದೆ ಗುರು. ಅದರಲ್ಲಿ ಆಕಳು ಗೀಕಳು ಎಲ್ಲ ತೋರಿಸಿದ್ದಾರೆ, ಎಲ್ಲ ಪೇಂಟಿಂಗ್ ಮಾಡಿದ್ದಾರೆ. ಅದನ್ನು ನಾನು ಇವತ್ತು ತೋರಿಸ್ತೀನಿ ನಿಮಗೆ. ಕೊಂಬು, ಇದು ಬಾಯಿ, ಆಪೋಸಿಟ್ ಅದ್ರ ಬಾಜು ಇನ್ನೊಂದು ನಿಂತ್ಕೊಂಡಿದೆ, ಈ ಕಡೆ ನಿಂತ್ಕೊಂಡಿದೆ ಥರ ಎರಡು ಆಕಳದವೆ. 3000 ವರ್ಷಗಳ ಹಿಂದೆನೇ ಆಕಳ ಸಾಕ್ತಾ ಇದ್ರು ಅಂತ ಹೇಳಿ ಇದರಿಂದ ಗೊತ್ತಾಗುತ್ತೆ. ಹಳೆಯ ಆದಿಮಾನವರು ಮಾಡಿರುವಂಥ ಪೇಂಟಿಂಗ್ಸ್ಗಳನ್ನ ನೋಡ್ಬೇಕಂತಾನೆ ಬಂದಿರೋದು ಗುರು. ಮೊದಲು ಡೀಟೇಲ್ ಆಗಿ ಪೇಂಟಿಂಗ್ ಏನೇನು ಮಾಡ್ರಿ ಎಲ್ಲಾನು ತೋರಿಸ್ತೀನಿ. ಪೇಂಟಿಂಗ್ನ ಹೇಗೆ ಮಾಡ್ತಿದ್ರು ಅಂತ ಹೇಳ್ತೀನಿ ಗುರು. ಯಾಕೆ 3000 ವರ್ಷದ ಹಿಂದೆ ಮಾಡಿರೋಂಥ ಪೇಂಟಿಂಗ್ಸ್ ಇನ್ನೂ ಅದಾವ ಅಂತಂದರೆ ಅದು ಸಾಮಾನ್ಯವಾದ ಮಾತಲ್ಲ. ಆ ಟೈಮಲ್ಲಿ ಆಕಳುಗಳು, ಎತ್ತು ಮತ್ತು ಹಂದಿ ಕೂಡ ಇರ್ತಿತ್ತು. ಹಂದಿನ ಬೇಟೆ ಆಡಿ ಅದ್ರ ರಕ್ತ ಬರ್ತಿತ್ತಲ್ಲ, ಆ ರಕ್ತನ ಒಂದರಲ್ಲಿ ಇಟ್ಕೊಂಡ್ಬಿಟ್ಟು ಕಪ್ಪದಲ್ಲಿ ಕೆಂಪು ಮಣ್ಣಿನ ಮಿಕ್ಸ್ ಮಾಡ್ತಿದ್ರಂತೆ. ಮಾಡಿ ಬೇಸ ರುಬ್ಬಿ ಅದರಿಂದ ಇದನ್ನು ಹಚ್ತಾ ಇದ್ರು ಗುಡ್ಡದ ಮೇಲೆ ಆ ಪೇಂಟಿಂಗ್ ಮಾಡ್ತಾಯಿದ್ರು. ಯಾಕಪ್ಪ ಈ ಗುಡ್ಡದ ಇಂಥ ಒಂದು ಈ ಪ್ಲೇಸಲ್ಲೇ ಯಾಕೆ ಮಾಡಿದ್ರಂದ್ರೆ, ಅವ್ರ ಪೇಂಟಿಂಗ್ಸ್ ಏನೂ ಆಗಬಾರ್ದು ಅಂತ ಹೇಳಿ ಗುಡ್ಡ ಅರ್ಧ ಭಾಗ ಕಟ್ಟಾಗಿರೋ ಗುಡ್ಡದ ಮೇಲೇ ಮಾಡ್ತಾಯಿದ್ರು. ಅದು ನಾವಿಲ್ಲಿ ನೋಡ್ಬೋದು ಫುಲ್ಲಾಗಿ. ಲಡ್ನ ತೊಗೊಂಬಿಟ್ಟು ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಪೇಂಟಿಂಗ್ ಮಾಡಿದ್ರು ಅಂತ ಅನ್ಸುತ್ತೆ. 4-5 ಜನ ನಿಂತ್ಕೊಂಡಂಗೆ ಸಾವಿರ ವರ್ಷ ಆದರೂ ಇದು ಏನೂ ಆಗಲ್ಲ, ಹಂಗೆ ಇರುತ್ತೆ ಗುರು. ಎಲ್ಲ ಪೇಂಟಿಂಗ್ಸ್ ಗುರು, ಎಲ್ಲ ನೀಟಾಗಿ ಪೇಂಟಿಂಗ್ ಮಾಡಿದ್ದಾರೆ ಗುರು. ಎಮ್ಮೆಗೆ ಹಗ್ಗ ಕಟ್ಬಿಟ್ಟು ಕೈಯಲ್ಲಿ ಒಂದು ಕಟ್ಟಿಗೆ, ಆ ಟೈಮಲ್ಲೇ ಒಂದು ಬಾರ್ಕೋಲನ್ನು ಯೂಸ್ ಮಾಡ್ತಿದ್ದಾರೆ ಅವರು. ಇನ್ನೊಂದು 200 ಮೀಟರ್ ನಡ್ಕೊತ ಬಂದಮೇಲೆ ಇಲ್ಲೊಂದು ಕಲ್ಲೇ ಇದು, ಆದರೆ ಡೊಳ್ ಟೈಪ್ ಇದೆ. ಇದ್ರ ಬಗ್ಗೆ ಹೇಳ್ತೀನಿ ಗುರು. ಏನಂತಂದ್ರೆ ಬೇರೆ ಜನಾಂಗದವ್ರು ಏನಾದ್ರು ಆದಿಮಾನರು ಬರ್ತಿದ್ರಪ್ಪ ಅಂತಂದ್ರೆ, ಇಲ್ಲಿ ಒಂದು ಮೌರ್ಯರು ಇದ್ರಲ್ಲ ಮೊದಲು, ಯಾರೋ ಬರ್ತಿದ್ದಾರೆ ಅನ್ನೋಕೆ ಒಂದು ಸೌಂಡು ಈ ಕಲ್ಲಿನ ಮೇಲೆ ಒಂದು ಕಲ್ಲು ತಂದು ಹೊಡೆದ ತಕ್ಷಣ ಆಯ್ತಲ್ಲ, 1 ಕಿಲೋಮೀಟರ್ ದೂರ ಆ ಸೌಂಡ್ ಹೋಗ್ತಿತ್ತಂತೆ. ಅಷ್ಟಕ್ಕೊಂದು ಅದರ ಸೌಂಡ್ ಆಗ್ತಿತ್ತಂತೆ ಅವಾಗ. ಅದಕ್ಕೆ ಅದು ಡೊಳ್ಳಿನ ಗುಡ್ಡ ಅಂತ ಹೇಳ್ತಾರೆ. ಇನ್ನು ಸ್ವಲ್ಪ ಮುಂದಕ್ಕೆ ಹೋಗೋಣ, ಬರುವ ಬರ್ರಿ. ಇದೆಲ್ಲ ಉಸುಗುರು, ಉಸುಗಿದೆ ಎಲ್ಲ. ಈಗ ತುಂಬ ಸಾಫ್ಟ್ ಇದೆ. ಹಿಂಗೆ ಅಲ್ಲಿ ಕಾಣುತ್ತೆ ಗುರು, ಅದೇ ಅಲ್ಲಿ ಕಾಣುತ್ತೆ ಅದೇ ಡೊಳ್ಳು. ಗಾಳಿ ಇದೆ ಗುರು, ಇಂಥ ಬಿಸಿಲಲ್ಲಿ ತಂಪಿಗೆ ಒಂದು ಗಾಳಿ ಕೂಡ ಬರ್ತಾ ಇದೆ. ಅದರಿಂದ ಏನು ಅಷ್ಟೇ ಆಯಾಸ ಬರೋದು ಬರ್ತಾ ಇಲ್ಲ. ಆಲ್ಮೋಸ್ಟ್ ಮೇಲೆ ಬಂದ್ಬಿಟ್ಟಿದ್ದೀವಿ. ಇನ್ನೊಂದು ಚೂರು ಮೇಲೆ ಹೋಗ್ಬಿಟ್ರೆ ಮೌರ್ಯರ ಸಮಾಧಿಗಳು ಬರ್ತವೆ, ಡೋಲ್ಮನ್ಸ್ಗಳು ಕಂಡು ಬರ್ತವೆ, ಅದನ್ನ ನೋಡೋಣಂತೆ. ಆಲ್ಮೋಸ್ಟ್ ಬಂದ್ವಿ ಅಲ್ಡಿಂಗ, ಕೊನೆಗೂ ಬಂದ್ವಿ ಗುರು. Finally reached. ಇದು ಮರಳುಗಲ್ಲು, ಮಳೆ ಬಂದು ಬಂದು ಈ ಸೇಪಲ್ಲಿ ಬಂದಿದೆ. ಇದು ನ್ಯಾಚುರಲ್ ಆಗಿ ಆಗಿರೋಂಥ ಸೇಪ್ ಗುರು. ಓಕೆನಾ, ಬನ್ನಿ. ಈಗ ಇನ್ನೂ ಎತ್ತರ ತುಂಬ ಎತ್ತರ ಬರ್ತಾವೆ ಗುರು. ನಮಗೆ ಹೋಗ್ತಾ ಇದ್ರೆ ಸಣ್ಣ ಡೋಲ್ಮನ್ಗಳು ಕಾಣ್ತವೆ ಊರಿಗಳು.
ಡೋಲ್ಮಾನ್
ಇದು ಫಸ್ಟ್ ಕಂಡು ಬಂದಿದೆ ಗುರು, ಇಷ್ಟೇ ನೋಡಿ.
ಇದ್ರೊಳಗ ಇದೈತಂತ ಅನ್ನಕತ್ರ.
ಸಮಾಧಿಗಳು.
ಸಿಕ್ತು ಫೈನಲಿ. ಮೈ ಗಾಡ್, ಯಾರಿಲ್ಲ, ಯಾರಾದ್ರೂ ಒಬ್ರು ಇರ್ತಾರೆ ಅನ್ಕೊಂಡಿದ್ದೆ, ಯಾರಿಲ್ಲ ಇಲ್ಲಿ. ಅಟ್ಲೀಸ್ಟ್ ಗೈಡ್ ಅದು ಇರ್ತಾರೆ ಅನ್ಕೊಂಡ್ರೆ ಅವ್ರ ಮನೆಗೆ ಹೋಗ್ಬಿಟ್ರಂತೆ ಗೈಡು. ಸಂಡೇ ಟ್ರಿಪ್ಪು ಭಯಂಕರ.
ಸಂಡೇ ಟ್ರಿಪ್.
ಸಮಾಧಿಗಳ ಮಧ್ಯೆಯಲ್ಲಿ ಬಿಸಿಲಲ್ಲಿ ಬರೋದಂದ್ರೆ ಮಾಮೂಲಿ ವಿಷಯ ಮಾತ್ರ ಅಲ್ಲ. ನೋಡಿ, ಇಲ್ಲೊಂದು ಸಣ್ಣ ಡೋಲ್ಮಾನು, ಇಲ್ಲೊಂದು ಸಣ್ಣ ಡೋಲ್ಮಾನ್ಸ್, ಅಲ್ಲಿ ಇಲ್ಲಿ ಇಲ್ಲಿ ಲೈನ್ ತುಂಬ ಇದ್ದಾವೆ. ಇಲ್ಲಿ ಭಯಂಕರ ಐತಿ, ನನಗಿಂತಲೂ ಎತ್ತರ ಇದೆ ಗುರು ಡೋಲ್ಮಾನು. ಇದೇ ದೊಡ್ಡ ಒಂದು ಕಲ್ಲಿನ ಸ್ಮಾರಕ. ಒಳಗಡೆ ಏನಿಲ್ಲ, ಬರೀ ಕಲ್ಲಿದಾವೆ. ಇಲ್ಲಿದೆ ಒಳಗಡೆ ಹೋಗೋ ಜಾಗ ಇದೆ ನೋಡಿ. ಕಲ್ಲು ಏನೂ ಇಲ್ಲ, ಇದು ಬರೀ ನಾಲ್ಕು ದಿಕ್ಕಿಗೆ ಕಲ್ಲು ಇಟ್ಬಿಟ್ಟು ಮೇಲೆ ಒಂದು ರೌಂಡ್ ಆಗಿರೋ ಕಲ್ಲು ಇಡ್ತಿದ್ರು. ಆ ಕಲ್ಲುಗಳನ್ನ ಯಾವ ಥರ ಸೇಪ್ ಮಾಡಿ ತಕೊಂತಿದ್ರು ಅಂತ ಹೇಳಿದ್ರೆ ಅದು ಹೆಂಗಂತ ಹೇಳ್ತೀನಿ ಗುರು. ಇವಾಗ ಇದೊಂದು ಗುಡ್ಡ ಅಲ್ವಾ, ಈ ಗುಡ್ಡದ ಸುತ್ತ ಎಷ್ಟು ಸೇಪ್, ಎಷ್ಟು ದೊಡ್ಡ ಗುಡ್ಡ ನಿಮಗೆ ಕಲ್ಲು ಬೇಕಾಗಿತ್ತು ಅಷ್ಟೆಲ್ಲ ಕಟ್ಟಿಗೆಗಳನ್ನೆಲ್ಲ ಇಟ್ಬಿಟ್ಟು ಬೆಂಕಿ ಹಚ್ತಾ ಇದ್ರು. ಬೆಂಕಿ ಹಚ್ಬಿಟ್ಟು ಎಷ್ಟು ಬೆಂಕಿ ಹಚ್ಚಿರ್ತಿದ್ರು ಅಷ್ಟು ಕಲ್ಲು ಏನು ಮಾಡಿರ್ತಂದ್ರೆ ಒಂದು ಪದರೇನಾಗುತ್ತೆ ಮೇಲೆ ಬಂದಿರುತ್ತೆ. ಅದನ್ನು ಸುತ್ತ ಕುಟ್ಕೊಂತಿದ್ರು ಕಲ್ಲಿಂದ. ಇನ್ನೊಂದು ಚೂಪಾದ ಕಲ್ಲಿಂದ ಕಟ್ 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 ಮಾಡ್ಕೊಂಡು ಆ ಕಲ್ಲನ್ನ ಏನು ಮಾಡ್ತಿದ್ರು ಆದಿಮಾನವರು ಎತ್ಕೊಂಡ್ಬಿಟ್ಟು ಅದ್ರ ಮೇಲೆ ಇಡ್ತಾ ಇದ್ರು. ಅವರ ಖುದ್ದಾಗಿ ಇಟ್ಟಿದ್ದಾರೆ ಗುರು ಇದನ್ನ. ತುಂಬ ಇದಾವೆ, ನನಗಿಂತ ಎತ್ತರವಾಗಿರುವಂಥ ಡೋಲ್ಮನ್ಸ್ಗಳನ್ನ ನಾವು ಇಲ್ಲಿ ನೋಡ್ಬೋದು. ಇದು ಪರವಾಗಿಲ್ಲ I think ಗುರು. ಎಷ್ಟು ಕಲ್ಲಿದೆ ಇಲ್ಲಿ, ಇದೆಲ್ಲ ಕಲ್ಲು ಜನ ಬಂದ್ಬಿಟ್ಟು ಇದೆಲ್ಲ ನಾಶ ಮಾಡಿದ್ದಾರೆ ಗುರು. ಆಲ್ಮೋಸ್ಟ್ ಎಲ್ಲ ನಾಶವಾಗಿ ಹೋಗ್ಬಿಟ್ಟಿದೆ. ಏನೋ ಒಂದು 50% ಉಳ್ಕೊಂಡಿದೆ. ಅದನ್ನು ನಾನು ಇವತ್ತು ಎಕ್ಸ್ಪ್ಲೋರ್ ಮಾಡಕ್ಕೆ ಬಂದಿದ್ದೀನಿ. ಇದು ಒಳಗಡೆ ಸಮಾಧಿ. 3000 ವರ್ಷಗಳ ಹಿಂದೆ ಆದಿಮಾನವರ ಒಂದು ನಂಬಿಕೆ ಇತ್ತು. ಏನಂತಂದರೆ ಅವರ ಸತ್ತ ಮೇಲೆ ಅವರ ಆತ್ಮಗಳು ಬಂದು ಇದರಲ್ಲಿ ವಾಸವಾಗಿರ್ತಿದ್ವು, ವಾಸವಾಗಿ ಇರ್ತವೆ ಅಂತ ಹೇಳಿನೇ ಹಿಂಗತ್ತೆ ಅವರು ಮಾಡ್ತಾಯಿದ್ರು. ಅದು ಒಂದು ಅವರ ನಂಬಿಕೆ ಹಂಗಾಗಿತ್ತು. ಅದಕ್ಕೋಸ್ಕರ ನಮ್ಗೆ ಈ ಇಷ್ಟು ವರ್ಷಗಳಾದ್ರೂ ನಾವು ಇದು ನೋಡೋಕೆ ಬಂದಿದ್ವಿ. ಅದು ಒಂದೇನೋ ಅದ್ಭುತ ಅಂತ ಅನಿಸ್ತಾ ಇದೆ ನಿಜವಾಗ್ಲೂ. ಇದು ವಂಡರ್ ಆಫ್ ಕರ್ನಾಟಕ. ಕರ್ನಾಟಕದಲ್ಲಿ ಇದೊಂದು ವಂಡರ್ ಆಗಿ ಮತ್ತೆ ಎಲ್ಲ ಸೇರ್ಕೊಂಡಿದೆ. ತುಂಬ ಇದಾವೆ ಗುರು. ಹೌದಲ್ಲ, 350 ಡೋಲ್ಮನ್ಸ್ಗಳನ್ನ ನಾವು ನೋಡ್ಬೋದು. ಅಂತೂ ನಿಜವಾಗ್ಲೂ ನಾನು ಹುಟ್ಟಿ 23 ವರ್ಷ ಆದ್ರೂ ಗೊತ್ತಿರಲಿಲ್ಲ. 2 ವರ್ಷಗಳ ಹಿಂದೆ ನಂಗೆ ಗೊತ್ತಾಯಿತು, ಇಲ್ಲಿ ಹಿಂಗತೆ ಒಂದು ಡೋಲ್ಮನ್ಸ್ಗಳಿದಾವೆ, ಹೋಗ್ಬೇಕು, ವಿಡಿಯೋ ಮಾಡ್ಬೇಕು, ಎಕ್ಸ್ಪ್ಲೋರ್ ಮಾಡ್ಬೇಕಂತೆಲ್ಲ ಹೇಳ್ತಿದ್ರು ನಮ್ಮ ಫ್ರೆಂಡ್ಸ್. ಬಟ್ ನಾನು ಹೋಗಲಿಲ್ಲ. ಒಂದು ದೊಡ್ಡ ಗ್ಯಾಪ್, 3 ತಿಂಗಳು ವಿಡಿಯೋ ಮಾಡಾರ್ದು ಇವತ್ತು ಬಂದ್ಬಿಟ್ಟು ಇದೆಲ್ಲ ಎಕ್ಸ್ಪ್ಲೋರ್ ಮಾಡಿದ್ಮೇಲೆ ಒಂದು ತುಂಬ ಖುಷಿ ಆಗತೈತಿ. ನೆಕ್ಸ್ಟ್ ನಾವು ಇನ್ನೊಂದು ಹೊಸ ಬ್ಲಾಗಲ್ಲಿ ಬೇರೆ ಪ್ಲೇಸಿಗೆ ಹೋಗೋಣ. I think ಗುರು ನನಗಿದು ಇಷ್ಟ ಆಯಿತು, ನಿಮಗಿದು ವಿಡಿಯೋ ಇಷ್ಟ ಆಯಿತೋ ಇಲ್ಲ ಅಂತ ಹೇಳಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನೋಡ್ಕೊರಿ ನೋಡ್ಕೊರಿ, ಎಲ್ಲ ತುಂಡು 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 ಮಾಡಿ ಎಲ್ಲ ನಾಶ ಮಾಡಿಬಿಟ್ರು ಜನ ಹೋಗಿ ಹೋಗಿ. ಅದೇ ಒಂದು ಬೇಸರ ಆಗೋಂಥ ಸಂಗತಿ. ತುಂಬಾ ಅದ್ಭುತ ಅನಿಸ್ತಾ ಇದೆ. ಈಗ ಬಾ ನಿಂಗೆ ಅನ್ಸಲ್ಲ ನಮಗೆ. ಫೈನಲಿ ನಾವು ಮೌರ್ಯರ ಗುಡ್ಡ ಎಲ್ಲ ಸುತ್ತಾಡ್ಕೊಂಡು ನೋಡ್ಕೊಂಡು ಆರಾಮಾಗಿ ಬಂದ್ಬಿಟ್ವಿ. ಕೆಳಗಡೆ ಬಂದಿದ್ವಿ, ಮುಗೀತು ಆಲ್ಮೋಸ್ಟ್ ಎಲ್ಲ ನೋಡ್ಕೊಂಡು ಬಂದಿವಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಯ್ತು ಅಂದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಚಾನಲ್. ಇದೇ ಥರ ಅಡ್ವೆಂಚರ್ ಜರ್ನಿನ ಇನ್ನೂ ಎಕ್ಸ್ಪ್ಲೋರ್ ಮಾಡ್ತೀನಿ, ತೋರಿಸ್ತೀನಿ. ಇಡೀ ಕರ್ನಾಟಕ ಎಲ್ಲ ತೋರಿಸ್ತೀನಿ. ಭಾರತ ಟ್ರಾವೆಲ್ ಮಾಡ್ಬೇಕಂತ ಇದೆ, ಇಡೀ ಭಾರತನ ಅದೆಲ್ಲ ನಿಮ್ಗೆ ತೋರಿಸ್ತೀನಿ. ಸಬ್ಸ್ಕ್ರೈಬ್ ಆಗಿ ಸೈಡ್ ಇರೋಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಎಲ್ಲರಿಗೂ thank you, thank you so much. ಮತ್ತು ಹೊಸ ಬ್ಲಾಗ್, ಹೊಸ ಪ್ಲೇಸ್ನ ಎಕ್ಸ್ಪ್ಲೋರಿಂಗ್ ಮಾಡೋಣ. ಎಲ್ಲರಿಗೂ ಬಾಯ್, ಟೇಕ್ ಕೇರ್.